ಪಾಯಿಂಟ್ ನಂಬರ್ ಒನ್ನಲ್ಲಿ ಸಿಕ್ಕಿದ್ದಂಥ ಪಾನ್ ಕಾರ್ಡ್, ಡೆಬಿಟ್ ಕಾರ್ಡ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಹತ್ವದ ಮಾಹಿತಿಯನ್ನು ಎಸ್ ಐ ಟಿ ತಂಡ ಕೊಡ್ತಾ ಇದೆ. ಇದೀಗ ಪಾನ್ ಮತ್ತು ಡೆಬಿಟ್ ಕಾರ್ಡ್ಗಳ ಮಾಹಿತಿ ಹೊರಬಿದ್ದಿದೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇದೇ ವರ್ಷದಲ್ಲಿ ಮೃತಪಟ್ಟಂಥ ವ್ಯಕ್ತಿಯ ಪಾನ್ ಕಾರ್ಡ್ ಇದಾಗಿದೆ ಅಂತ ಗೊತ್ತಾಗ್ತಾ ಇದೆ S I T S I ಟಿಗೆ. ಅಂದರೆ ಈಗ ಇದ್ಯಾರ್ದು ಈ ಒಂದು ಪಾನ್ ಕಾರ್ಡು, ಇದ್ಯಾರ್ದು ಡೆಬಿಟ್ ಕಾರ್ಡ್ ಅಂತ ಚೆಕ್ ಮಾಡ್ಕೊಂಡು ಹೋದಾಗ ಅದರ ಹೆಸರಿರುತ್ತಲ್ಲ, ಹೆಸರು ಆ ಪಾನ್ ನಂಬರ್ ಕೊಟ್ಟ ತಕ್ಷಣ ನಿಮಗೊಂದು ಯಾರು ಅಕೌಂಟೆಂಟ್ ಅದರ ಬಗ್ಗೆ ಮಾಹಿತಿಯನ್ನು ಕೊಡ್ತಾರೆ ಅಥವಾ ಬ್ಯಾಂಕ್ಗಳ ಮಾಹಿತಿಯನ್ನು ಕೊಡ್ತವೆ. ಆ ಮಾಹಿತಿ ಹಿಡಿದು ಆ ವ್ಯಕ್ತಿ ಹೆಸರು ಸಿಕ್ಕ ತಕ್ಷಣ ಫೋನ್ ನಂಬರ್ ಕೂಡ ಸಿಗುತ್ತೆ. ಫೋನ್ ನಂಬರ್ಗೆ ಕರೆ ಮಾಡಿದಾಗ ಆ ವ್ಯಕ್ತಿ ಯಾರು ಅಂತ ಗೊತ್ತಾಗಿದೆ. ಆದರೆ ಆ ವ್ಯಕ್ತಿ ಬದುಕಿಲ್ಲ. ಆ ವ್ಯಕ್ತಿಯ ಪೋಷಕರು ಆ ಕರೆ ರಿಸೀವ್ ಮಾಡಿಕೊಂಡಿದ್ದಾರೆ. ಆ ಮೂಲಕ ಅಂದರೆ ಆ ಒಂದು ಪೋಷಕರ ಒಂದು ಪತ್ತೆ ಹಚ್ಚೋದು ಸುಲಭ ಆಗಿದೆ. ಕರೆ ಮಾಡೇ ಮಾಡಿದ್ರ ಅಡ್ರೆಸ್ ತಿಳ್ಕೊಂಡು ಅಲ್ಲಿಗೆ ಟ್ರೇಸ್ ಮಾಡಿದ್ರೆ ಬೇರೆ ವಿಚಾರ. ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ, ತೀರಾ ಒಂದೊಂದು ಮೂರು ತಿಂಗಳ ಮುಂಚೆ, ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಜಾಂಡಿಸ್ನಿಂದ ಅಂದರೆ ಕಾಮಾಲೆಯಿಂದ ಮೃತಪಟ್ಟಿರ್ತಕ್ಕಂಥ ವ್ಯಕ್ತಿಯ ಪಾನ್ ಕಾರ್ಡ್ ಅದು ಅಂತ ಗೊತ್ತಾಗಿದೆ. ಆ ವ್ಯಕ್ತಿ ತೀರಾ ಮಾರ್ಚಲ್ಲಿ ಜ ಜಾಂಡೀಸ್ ಬಂದು ಅಥವಾ ಕಾಮಾಲೆ ಬಂದು ಮೃತಪಟ್ಟರು ಅಂತ ಗೊತ್ತಾಗಿದೆ. ಇನ್ನು ಡೆಬಿಟ್ ಕಾರ್ಡ್ ವಾರಸುದಾರರು ಇನ್ನೂ ಕೂಡ ಜೀವಂತವಾಗಿಯೇ ಇದ್ದಾರೆ. ಯಾವ ವ್ಯಕ್ತಿ ಜಾಂಡೀಸಿಂದ ಮೃತಪಟ್ಟನಲ್ಲ ಆ ವ್ಯಕ್ತಿಯ ತಾಯಿಗೆ ಸೇರಿದಂತಹ ಡೆಬಿಟ್ ಕಾರ್ಡ್ ಅದು. ಡೆಬಿಟ್ ಕಾರ್ಡ್ ವಾರಸುದಾರ ಮಹಿಳೆ ಇನ್ನೂ ಕೂಡ ಜೀವಂತವಾಗಿದ್ದಾರೆ. ಮೃತಪಟ್ಟ ವ್ಯಕ್ತಿಯ ಕುಟುಂಬವನ್ನು ಎಸ್ ಐ ಟಿ ಸಂಪರ್ಕ ಮಾಡಿದೆ. ಸದ್ಯ ಎಲ್ಲ ಊಹಾಪೋಹಗಳಿಗೆ ಈ ಒಂದು ಮಾಹಿತಿ ಆಚೆ ಹಾಕುವ ಮೂಲಕವಾಗಿ ಎಸ್ ಐ ಟಿ ತೆರೆ ಎಳಿತಾ ಇದೆ. ಅದರ ವಿಚಾರ ಏನು ಅಂತ ಹೇಳಿದ್ರೆ, ಸರಿಯಪ್ಪ ಜಾಂಡೀಸ್ ಬಂದಂಥ ವ್ಯಕ್ತಿ ಸತ್ತು ಹೋಗಿದ್ದಾನೆ, ಮೃತಪಟ್ಟಿದ್ದಾನೆ, ಸರಿ, ಆತನ ಒಂದು ಪ್ಯಾನ್ ಕಾರ್ಡ್, ಆತನ ತಾಯಿಯ ಒಂದು ಡೆಬಿಟ್ ಕಾರ್ಡ್ ಈ ಗುಂಡಿಗೆ ಬಂದು ಯಾಕಪ್ಪ ಬಿತ್ತು? ಈ ಗುಂಡಿಗೆ ಬಂದು ಯಾಕೆ ಬಿತ್ತು? ಆ ವ್ಯಕ್ತಿ ಮೃತಪಟ್ಟಿದ್ದಾನೆ, ಸರಿ ಆಯಿತು, ಓಕೆ. ತೀರಾ ಮಾರ್ಚಲ್ಲಿ ಈ ಗುಂಡಿಗೆ ಬೀಳಲಿಕ್ಕೆ ಏನು ಕಾರಣ ಇತ್ತು? ಇದ್ರ ಬಗ್ಗೆ ಈಗ ತನಿಖೆ ನಡೀಬೇಕಾಗುತ್ತೆ. ಅಸ್ಥಿಪಂಜರ ದೊರೆತಂಥ ಸಮಾಧಿಗೆ ಬಿಗಿ ಭದ್ರತೆಯನ್ನು ಕೊಡಲಾಗಿದೆ. ಯಾವುದೇ ಸಾಕ್ಷ್ಯ ನಾಶವಾಗದ ರೀತಿಯಲ್ಲಿ ಎಸ್ ಐ ಟಿ ಕ್ರಮಕ್ಕೆ ಮುಂದಾಗಿದೆ. ಗುಂಡಿ ಒಳಗಡೆ ನೀರು ತುಂಬಿಕೊಂಡು, ಮಳೆ ಬೇರೆ ಬರ್ತಾ ಇದೆ, ಈಗ ಜೋರು ಮಳೆ ಇದೆ, ನೀರಿನ ಕೊರತೆ ಬೇರೆ ಇದೆ ಆ ಗುಂಡಿಯ ಭಾಗದಲ್ಲಿ. ಫಸ್ಟ್ ದಿನವೇ ಅಲ್ಲಿ ನೀರು ಒಳಗಡೆ ನುಗ್ಗಿ ನುಗ್ಗಿ ಬರ್ತಾ ಇತ್ತು. ಇದೀಗ ನೀರು ನುಗ್ಗಿಬಿಟ್ರೆ ಇನ್ನೇನೋ ಸಾಕ್ಷ್ಯ ನಾಶ ಆಗಬಹುದು ಅನ್ನೋ ಕಾರಣದಿಂದಾಗಿ ಸಾಕ್ಷ್ಯನಾಶದ ಆತಂಕ ಇದೆಯಲ್ಲ, ಈ ಸಮಾಧಿಗಳಿಗೆ ತಗಡಿನ ಶೀಟನ್ನು ಹಾಕುವಂಥ ಕೆಲಸವನ್ನು ಮಾಡಲಾಗ್ತಾ ಇದೆ. ಸಮಾಧಿಯ ನಾಲ್ಕು ದಿಕ್ಕಲ್ಲಿ ಶೀಟ್ಗಳನ್ನು ಅಳವಡಿಸ್ತಾ ಇದ್ದಾರೆ. ಒಟ್ಟು ನಾಲ್ಕು ಶೀಟ್ಗಳನ್ನು ಹಾಕಿ ಸಮಾಧಿಯನ್ನು ಸಂರಕ್ಷಣೆ ಮಾಡಲಾಗ್ತಾ ಇದೆ. ಪಾಯಿಂಟ್ ನಂಬರ್ ಸೆವೆನ್ ಸಮಾಧಿಯ ಮೇಲೆ ಎಸ್ ಐ ಟಿ ಚಿತ್ತ ಇದೆ. ಇದೀಗ ಇಲ್ಲಿವರೆಗೂ ಆರು ಗುಂಡಿ ತೋಡಿದ್ದಾಯಿತು, ಒಂದರಲ್ಲಿ ಅಸ್ಥಿಪಂಜರದ ಮೂಳೆಗಳು ಸಿಕ್ಕಿದ್ದಾಯಿತು. ನಾಳೆ ಏಳನೆಯ ಗುಂಡಿಯನ್ನು ಅಗೆಯುವಂತಹ ಸಮಯ. ನಾಳೆ ಬೆಳಗ್ಗೆಯಿಂದನೇ ಸಮಾಧಿಯನ್ನು ಅಗೆಯುವಂಥ ಕಾರ್ಯಾಚರಣೆ ಆಗುತ್ತೆ. ಪಾಯಿಂಟ್ ನಂಬರ್ ಏಳರ ಸಮಾಧಿಯನ್ನು ಅಗೆಯುವ ಕಾರ್ಯಾಚರಣೆ ಇದು. ನೇತ್ರಾವತಿ ಸೇತುವೆ ಸುತ್ತಮುತ್ತ ಸಾರ್ವಜನಿಕರಿಗೆ ನಿಷಿದ್ಧ ಇರುತ್ತೆ. ತುಂಬ ಜನ ಅಲ್ಲಿ ಬಂದು ಸೇರಿ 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 ಸಾರ್ವಜನಿಕರ ಓಡಾಟಕ್ಕೂ ಒಂದು ಕಡೆ ತೊಂದರೆ ಆಗ್ತಾ ಇತ್ತು. ಕಾರ್ಯಾಚರಣೆಗೆ ಒಂದು ರೀತಿಯಲ್ಲಿ ಒಂಥರ ಇರುಸು ಮುರುಸು ಆಗಬಹುದೇನೋ ಗೊತ್ತಿಲ್ಲ, ಆದರೆ ಗುಂಪು ಸೇರಬಾರ್ದಿಲ್ಲಿ, ಏನೋ ಗಲಾಟೆಗಳಾಗೋದು ನಾಳೆ ದಿನ, ಇನ್ಯಾರೋ ಏನೋ ವದಂತಿ ಹಬ್ಸೋದು, ಅಲ್ಲೇನೋ ಒಂದು ಗಲಿಬಿಲಿ ಮಾಡೋದು, ಏನೋ ಆಗಬಹುದಲ್ವ ಗೊತ್ತಿಲ್ಲ, we don't know. So ಹಾಗಾಗಿ ಅಲ್ಲಿ ನಿಷಿದ್ಧ ಹೇರಲಾಗಿದೆ.
ಧರ್ಮಸ್ಥಳ ಗ್ರಾಮದಲ್ಲಿ ಶವ ಹೂತಿಟ್ಟ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರಾಜ್ಯದ ಪ್ರತಿಯೊಂದು ಠಾಣೆಯಿಂದ ಮಾಹಿತಿಯನ್ನು ಎಸ್ ಐ ಟಿ ಕೇಳ್ತಾ ಇದೆ. ಪ್ರತಿ ಪೊಲೀಸ್ ಠಾಣೆಯಿಂದ ಹತ್ತು ವರ್ಷದ, ಐದು ವರ್ಷದ, ಇಪ್ಪತ್ತು ವರ್ಷದ ನಾಪತ್ತೆ ಆಗಿರುವ, ಕಿಡ್ನ್ಯಾಪ್ ಅಂತಾಗಿರುವ, ಮಿಸ್ಸಿಂಗ್ ಅಂತಾಗಿರುವ, ಮರ್ಡರ್, ಅತ್ಯಾಚಾರ ಇಂಥ ಪ್ರಕರಣಗಳ ಮಾಹಿತಿಯನ್ನು ಎಸ್ ಐ ಟಿ ಕಲೆ ಹಾಕ್ತಾ ಇದೆ. ಇದೀಗ ಬಹಳ ಇಂಪಾರ್ಟೆಂಟ್, ಇದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾವುದೇ ಠಾಣೆ ಆಗಿರಲಿ, ಇವ್ರದ್ದು ಟ್ರೇಸೇ ಆಗಲಿಲ್ಲ, ಈ ವ್ಯಕ್ತಿ, ಈ ಹೆಣ್ಣು ಮಗಳು ಸಿಕ್ಕಲೇ ಇಲ್ಲ, ಈ ಗಂಡಸು ಎಲ್ಲಿ ಹೋದ ಪತ್ತೆ ಇಲ್ಲ, ಯಾರೋ ಮನೆಯವರು ಬಂದು ದೂರು ದಾಖಲಿಸಿರ್ತಾರೆ. ಅದು ಎರಡು ಸಾವಿರದ ಹದಿನಾಲ್ಕರಲ್ಲಿ ದಾಖಲು ಮಾಡಿದ್ರು, ಎರಡು ಸಾವಿರದ ಹತ್ತ, ಎರಡು ಸಾವಿರದ ಒಂಬತ್ತ, ಇವತ್ತಿನವರೆಗೂ ಅನ್ಐಡೆಂಟಿಫೈಡ್ ಆಗಿಯೇ ಅದು ಉಳಿದಿದೆ, ಪತ್ತೆಯಾಗದ ಕೇಸಾಗೇ ಉಳಿದುಕೊಳ್ತು. ನೋಡ್ತಾರೆ ಸ್ವಲ್ಪ ದಿನಗಳ ಕಾಲ, ಕೆಲವು ಕೆಲವೊಮ್ಮೆ ಕೇಸೇ ಕ್ಲೋಸ್ ಆಗಿಬಿಡುತ್ತೆ, ಸಿಕ್ಕಲೇ ಇಲ್ಲ ಸ್ವಾಮಿ ಅಂತ ಹೇಳ್ತಾರೆ. ಬೇರೆ ಬೇರೆ ವಿಚಾರ ಇರುತ್ತಲ್ಲ, ಕೊಲೆ, ರೇಪ್ ಅಥವಾ ಮಿಸ್ಸಿಂಗ್, ಈ ಮೂರು ಕೇಸ್ಗಳಿಗೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ಎಸ್ ಐ ಟಿ ಜಾಲಾಡ್ತಾ ಇದೆ. ನೈನ್ಟೀನ್ ನೈಂಟಿ ಫೈವಿಂದ ಎರಡು ಸಾವಿರದ ಹದಿನೈದು ಸುಮಾರು ಇಪ್ಪತ್ತು ವರ್ಷಗಳ ಪ್ರಕರಣಗಳ ಮಾಹಿತಿಯನ್ನು ಎಸ್ ಐ ಟಿ ಕೇಳ್ತಾ ಇದೆ. ಹತ್ತು ವರ್ಷಗಳಂತೆ ಎರಡು ಪಟ್ಟಿಯಲ್ಲಿ ದಾಖಲು ಮಾಡಬೇಕು ಅಂಥೇಳಿ ಎಸ್ ಐ ಟಿ ಪತ್ರ ಬರೆದಿದೆ. ಅಂದರೆ ಪ್ರಥಮಾರ್ಧ, ದ್ವಿತೀಯಾರ್ಧ, ಉತ್ತ ಪೂರ್ವಾರ್ಧ, ಉತ್ತರಾರ್ಧ, ಈ ಥರದ ವಿಚಾರದ ಇಲ್ಲಿ ಮುಖ್ಯವಾಗಿ ಬರುತ್ತೆ. ಇಲ್ಲಿ ಹತ್ತು ವರ್ಷಗಳ ತಲಾ ದಾಖಲೆಗಳಲ್ಲಿ ಬರಬೇಕು. ಹತ್ತು ವರ್ಷದ ಒಂದು ಕಡೆ, ಇನ್ನೊಂದು ಹತ್ತು ವರ್ಷದ ಒಂದು ಕಡೆ ಅಂತ ಹೇಳಿ ನೀವು ದಾಖಲೆಗಳು ಕೊಡಬೇಕು ಅಂತ ಎಸ್ ಐ ಟಿ ಪತ್ರವನ್ನು ಬರೆದಿದೆ. ಒಟ್ಟು ಇಪ್ಪತ್ತು ವರ್ಷದ ದಾಖಲೆ ಬೇಕು ಅಂತ ಹೇಳಿ ಅಧಿಕಾರಿಗಳ ಪತ್ರ ಇದೆ.